ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಧಾರವಾಡದಲ್ಲಿ ಉದ್ಯೋಗ ಆಕಾಂಕ್ಷಿಗಳ ಪ್ರತಿಭಟನೆ. ಕರ್ನಾಟಕ ಸರ್ಕಾರ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ನೇಮಕಾತಿ ಅಭಿಯಾನವನ್ನು ಪ್ರಾರಂಭಿಸಬೇಕು ಅಂತ ಒತ್ತಾಯಿಸಿ ಸೋಮವಾರ ಹಲವಾರು ಉದ್ಯೋಗ ಆಕಾಂಕ್ಷಿಗಳು ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಜನಸಾಮಾನ್ಯರ ವೇದಿಕೆ ಮತ್ತು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಈ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ವು. ಶ್ರೀನಗರ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮೆರವಣಿಗೆ ನಡೆಸಲು ಆಕಾಂಕ್ಷಿಗಳು ಯೋಜಿಸಿದ್ರು. ಆದರೆ ಪೊಲೀಸರು ಮಧ್ಯಪ್ರವೇಶಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಅನೇಕ ವಿದ್ಯಾರ್ಥಿಗಳನ್ನ ಬಂಧಿಸಿದ್ರು. ನಗರದ ವಿವಿಧ ಭಾಗಗಳಿಂದ ಬಂದ ವಿದ್ಯಾರ್ಥಿಗಳು ಶ್ರೀನಗರ ಪ್ರದೇಶದಲ್ಲಿ ಜಮಾಯಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ವರದಿ ಸೈಯದ್ ಕಾಜಿ.
ಸರ್ವಾಧಿಕಾರಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪ್ರತಿಭಟಿಸುವುದು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಉದ್ಯೋಗದ ಗ್ಯಾರಂಟಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉದ್ಯೋಗ ಗ್ಯಾರಂಟಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೇಳಮ್ಮ, ಹೇಳಿ. ಅನುಮತಿ ಇಲ್ದಿರುವಂತದ್ದು ಮಾಡೋದು ತಪ್ಪು ಅಂತ ಅಷ್ಟೇ. ಆಯ್ತಾ? ಹೋರಾಟ ನಿನ್ನ ಹಕ್ಕು. ಅನುಮತಿ ಇಲ್ದಲೆ ನೀನ್ ಬೇಕಾದ ಕಡೆ ನಿಂತ್ಕೊಂಡು ಮಾಡಿದ್ರೆ ಯಾರು ಒಪ್ಪಲ್ಲ. ಆಯ್ತಾ? ಯಾರು ಒಪ್ಪಲ್ಲ. ಪರಿಸ್ಥಿತಿ ನೋಡ್ಕೊಂಡು ನಿಮಗೆ ಅಥಾರಿಟಿ ಇದೆ, ರಿಜೆಕ್ಟ್ ಮಾಡಿ, ರಿಜೆಕ್ಟ್ ಮಾಡಿದ್ದೀನಿ.
ಇವತ್ತು ಹೋರಾಟ ಮಾಡ್ತೀನಿ ಅಂತಂದ್ರೆ ಒಂದು ವರ್ಷದಿಂದ ಇಲ್ಲೇ ಸ್ಟಡಿ ಮಾಡ್ತಾ ಇದ್ದೀನಿ. ಯಾರಿಗೋಸ್ಕರ ಸ್ಟಡಿ ಮಾಡ್ತಾ ಇದ್ದೀನಿ? ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಗೋಲ್ ಇಟ್ಕೊಂಡು ಬಂದಿದ್ದೀನಿ. ಒಂದ್ಸರಿ ಊರಿಗೆ ಹೋಗಿಲ್ಲ. ಊರಿಗೆ ಹೋಗ್ತಿದ್ದ ಕಾರಣನೇ ಈ ಸರ್ಕಾರ. ಯಾಕೆ ಅಂತಂದ್ರೆ ನಿಮಗೆ ನೋಟಿಫಿಕೇಶನ್ ಮಾಡಿದ್ದೀರಾ. ಒಂದು ವರ್ಷ ಆದ್ಮೇಲೆ ಇವತ್ತು ನೋಟಿಫಿಕೇಶನ್ ಮಾಡಿದ್ರೆ, ನೋಟಿಫಿಕೇಶನ್ ಔಟ್ ಆಗಿರೋದು ಓಕೆ, ಬಟ್ ಯಾವ್ದು ಪೋಸ್ಟ್ ಕೊಡ್ತಿರಲ್ಲ. ಎಷ್ಟು ಪೋಸ್ಟ್
ಈಗ ಏನಾಗ್ಬೇಕಂತೀರಿ? ಈಗ ಏನಾಗ್ಬೇಕಂತೀರಿ?
ಆಕ್ಚುಲಿ ನಮಗೆ ಪೋಸ್ಟ್ ಕಾಲ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಾಡಿ.
ನ್ಯಾಯ ಕೇಳ್ತಾ ಇರೋದು ನಾವು. ನಾವೇನು ಇಲ್ಲಿ ದೌರ್ಜನ್ಯ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನ್ಯಾಯ ಕೇಳ್ತಾ ಇರೋರ್ನ ಈ ತರ ಅರೆಸ್ಟ್ ಮಾಡ್ಕೊಂಡು ಹೋಗೋದು ಎಷ್ಟು ಸರಿ?
ಈ ಕಡೆ ಕ್ಯಾಮ್ರಾ ನೋಡಿ.
ಕ್ಯಾಮ್ರಾ ನೋಡ್ರಿ.
ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಡಿ ಅಂತ ಕೇಳ್ತೀರಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದಾರೆ? ಇಲ್ಲಿ ದರೋಡೆ ಮಾಡಿದ್ರೆ, ಕೊಲೆ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ?
ಪ್ರತಿಭಟನೆ
ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ? ಸರ್ಕಾರ
ಅಕ್ಷಯ್, ಯಾಕೋ?
ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ.
ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ. ಶಾಂತಿಯುತವಾಗಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ? ಸೊ ಉತ್ತರ ಕೊಡಿ ಪೊಲೀಸ್ ಇಲಾಖೆ.
ನಿಮ್ಮ ಹೆಸರು?
ಸೊ ನಿನ್ನೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಹೋರಾಟಕ್ಕೆ ಯಾವ ಪರ್ಮಿಷನ್ ಬೇಕು? ನಮ್ಮ ಹೋರಾಟ ನಮ್ಮ ಹಕ್ಕು. ನಾವು ಹೋರಾಟ ಕಟ್ಟೆ ಕಟ್ತೀವಿ. ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ, ಅವತ್ತು ನಮ್ಮ ಹೋರಾಟ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ನೀತು ಅಂತ, ಉದ್ಯೋಗಾಕಾಂಕ್ಷಿ.
ಯಾವ ಎಲೆಕ್ಷನ್ ಮಾಡಿದ್ರ? ಏನ್ ಮಾಡಿದ್ರೆ ಹೇಳು ನನಗೆ. ನಾ ಏನ್ ಮಾಡಿದ್ರೆ ಅರೆಸ್ಟ್ ಮಾಡ್ತೀರಿ ಹೇಳಿ, ಕಾರಣ ಹೇಳಿ. ನಿಮ್ದು ಯಾಕೆ ಕರೆಕತ್ತೀರ? ಎದಕ್ಕೆ ಕರೆಕತ್ತೀರ ನನಗೆ? ನನ್ನ ಯಾಕೆ ಮುಟ್ತಾ ಇದ್ರಿ ಮತ್ತೆ? ಯಾಕೆ ಟಚ್ ಮಾಡ್ತಾ ಇದ್ರಿ ನನಗೆ? ಟಚ್ ಯಾಕೆ ಮಾಡ್ತಾ ಇದ್ರಿ ಮತ್ತೆ?
ಏ.
ನೋಡ್ತಾ ಇರ್ಬೋದು ಇಲ್ಲಿ ಮತ್ತೆ ಏನಂತ ಹೇಳಿದ್ರೆ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆಯುವಂತ ಕೆಲಸ ಈಗ ಧಾರವಾಡದ ಶ್ರೀನಗರದಲ್ಲಿ ನಡೀತಾ ಇರುವಂತದ್ದು. ಈಗಲೂ ಕೂಡ ಏನಂತ ಹೇಳಿದ್ರೆ
ಆಗುವುದಿಲ್ಲ, ಆಗುವುದಿಲ್ಲ. ಪೊಲೀಸ್ ದೌರ್ಜನ್ಯ ಧಿಕ್ಕಾರ, ಧಿಕ್ಕಾರ. ಯುವಕರನ್ನು ಅರೆಸ್ಟ್ ಮಾಡ್ತಾ ಧಿಕ್ಕಾರ,
ಇಲ್ಲಿ ನಡೀತಾ ಇರುವಂತದ್ದು. ಸುಮಾರು 50ರಿಂದ 60 ವಿದ್ಯಾರ್ಥಿಗಳಿಗೆ ಈಗಾಗಲೇ ಬಂಧನಕ್ಕೆ ಒಳಪಡಿಸಿರುವಂತದ್ದು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.